ನನ್ನ ಇದರಲ್ಲಿ ರಾಯರು ನಮ್ಮ ಜೀವನದಲ್ಲಿ ತುಂಬ ನಾವೇನು ಅನ್ಕೊಂಡಿದ್ದೀರೋ ಎಲ್ಲ ಅನ್ಕೊಂಡು ಒಳ್ಳೆ ತಂದಲ್ಲಿ ಇತ್ತು ಅಂದ್ರೆ ಇಲ್ಲಿ ಬಂದರೆ ರಾಯರು ದರ್ಶನ ಮಾಡಿಬಿಟ್ರೆ ಸಾಕು ನಮ್ಗೆ ಎಂಥ ಕಷ್ಟ ಇದ್ರೂನು ದೂರ ಆಗೋದು ನನಗೆ ಸ್ವಂತ ಅಲ್ಲ ನಿಮಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ ಇವತ್ತರೆಗೂ ನಮ್ಗೆ ಕಷ್ಟ ಅಂತ ಬಂದರೆ ಏನು ಅನ್ಕೊಂಡಿದ್ದೀನೋ ಆಗಿತ್ತು ಹಾಂ ಇಲ್ಲಿವರೆಗೂ ಬಂದಿರೋದೇ ರಾಯರಿಂದ ಹಾಂ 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 ನಾನು ತುಂಬ ನಂಬೋ ದೇವ್ರೂ ರಾಯರೇ ಹಾಂ ಆರಾಧಿಸ್ತೀನಿ ಅವ್ರನ್ನ ನಮ್ದವ್ರ ಕೈ ಬಿಡಲ್ಲ ನಮ್ದವ್ರ ಕೈ ಬಿಡಲ್ಲ ಗುರು ಬೇಕಂತೆ ಗುರಿ ತಲುಪ್ಬೇಕಾದ್ರೆ ಹಾ ಹ್ಞೂ ನಮ್ಗೆ ಹಿಂಗೆ ಯಾರು ಹೇಳಿದ್ದು ಇಪ್ಪತ್ತು ಇಪ್ಪತ್ತೈದು ವರ್ಷ ಕಂಟಿನ್ಯೂಸ್ ಪಡ್ತಾ ಇದೀನಿ ಕಂಟಿನ್ಯೂಸ್ ಆಗಿ ನಾನ್ವೆಜು ಮಾಮೂಲಿ ಇದರಲ್ಲಿ ನಾನೇ ಬಿಟ್ಟಿರೋದು ಗುರುವಾರ ಈಗ ನಾವು ನಾವು ಬಿಡಲೇಬೇಕು ಅದಕ್ಕೋಸ್ಕರ ಗುರುವಾರ ನಾನಾಗೆ ಬಿಡೋದು ಆಯ್ರಿಗೋಸ್ಕರ ಅದು ಎಷ್ಟೋ ವರ್ಷ ಆಗ್ಬಿಡ್ತು ಇಪ್ಪತ್ತು ವರ್ಷ ಮೇಲೆ ಆಗ್ಬಿಡ್ತು

ಅಲ್ಲೈತ ಅದು ಬಿಚ್ಚಾಲಮ್ಮ ಇಲ್ಲಿರೋದು ನೀವೇ ಅದ ಇಲ್ಲಿರೋದು ದೇವ್ರು ತಪಾಸ್ ಮಾಡಿರೋದು